ಹಲೋ ಹಾಯ್ ಗಾಯ್ಸ್, ನಾನು ನಿಮ್ಮ ಡಿ ಕೆ ರೀ. ಮತ್ತೆ ಬಂದೇನ್ರಿ ಸಂಶಿಯಿಂದ. ಈಗ ಗುಡಗೇರಿ ದ್ಯಾಮವ್ವಗ ದರ್ಶನಕ್ಕೆ ಹೊಂಟಿದ್ವಿ. ನಾನು, ನಮ್ಮ ಅಂಬರೀಷ ಕೂಡ, ಮತ್ತು ಹೊಳ್ಳಿ ನಮ್ಮ ಮಲ್ಕಾಜಿ, ನಮ್ಮ ಚಿನ್ಯ, ನಮ್ಮ ಮಳೆಯಾರ ಸೇರಿ ಹೊಂಟಿದ್ವಿ ರೀ. ಮತ್ತು ಕುಂಬಾರ ಬ್ಯಾನು ಬಂದಿದ್ದಾರಿ. ಇದು ನಮ್ಮೂರ ರೈಲ್ವೆ ಸ್ಟೇಷನ್ ನೋಡ್ರಿ. ಇದು ನಮ್ಮೂರ್ಲಿಂತ್ರ ಹೊಂಟೇವಿ ಈಗ ರೈಲ್ವೆದಾಗ. ಜಸ್ಟ್ ಒಂದು ಹದಿನೈದು ನಿಮಿಷದಾಗ ಹೋಗ್ಬಿಡ್ತೇವಿ. ಗುಡಗೇರಿ ದ್ಯಾಮವ್ವ ಅಂದ್ರೆ ಒಂದು ಬಹಳ ವೈಶಿಷ್ಟ್ಯವಾದ ದೇವ್ರು ರೀ ಅದು. ನವರಾತ್ರಿಗೆ ಅದರದ್ದು ಪವಾಡ ಅಂತಂದ್ರೆ ಭಾಳ ಸ್ಪೆಷಲ್ ಅದು. ನವರಾತ್ರಿ ಒಂಬತ್ತು ದಿನಾನೂ ಆಕಿಗೆ ಒಂಬತ್ತು ಅಲಂಕಾರ ಮಾಡ್ತಾರೆ. ಅದ್ರ ಬಂಗಾರ ಗಿಂಗಾರ ಎಲ್ಲ ಪೊಲೀಸ್ ಸ್ಟೇಷನ್ ಒಳಗೆ ಇರ್ತಾವು. ನವರಾತ್ರಿಗಷ್ಟೇ ಇಲ್ಲಿ ಹೊಳ್ಳಿ ದೇವಸ್ಥಾನಕ್ಕೆ ಬರ್ತಾವು. ಹೊಳ್ಳಿ ಗುಡಗೇರಿ ದ್ಯಾಮವ್ವಂದು ಗುಡಗೇರಿ ದ್ಯಾಮವ್ವಂದು ಇನ್ನೊಂದು ಸ್ಪೆಷಲ್ ನ್ಯೂಸ್ ಅಂತಂದ್ರೆ ಏನಪ್ಪ ಅಂತಂದ್ರೆ, ಶರೀಫಜ್ಜ ಮತ್ತು ಗೋವಿಂದ ಭಟ್ರಿಗೆ ಸಿಂಧಿ ಹೊಡ್ಯಾಕ ಮತ್ತು ಗಾಂಜಾ ಹೊಡ್ಯಾಕ ರೊಕ್ಕ ಇರಂಗಿಲ್ಲಂತೆ. ಅದಕ್ಕೆ ಶರೀಫಜ್ಜಗೆ ಹೋಗಿ ಗುರು ಗೋವಿಂದರು ಶರೀಫಜ್ಜಗೆ ಹೋಗಿ ಸಿಂಧಿ ಮತ್ತು ಗಾಂಜಾ ತಗೊಂಬಾ ಅಂಥೇಳಿ. ಅವಾಗ ಶರೀಫಜ್ಜಾರ ಕಡೆ ದುಡ್ಡು ಇರಂಗಿಲ್ಲಂತೆ. ಶರೀಫಜ್ಜಾರ್ ಹೋಗಿ ಗುಡಗೇರಿ ದ್ಯಾಮವ್ವನ ಹತ್ರ ಇದನ್ನೆಲ್ಲ ಹೇಳ್ತಾರಂತೆ. ಗುಡಗೇರಿ ದ್ಯಾಮವ್ವ ಶರೀಫಜ್ಜಾರ್ಗೆ ತನ್ನ ನತ್ತು ಬಿಚ್ಚಿ ಕೊಡ್ತಾಳಂತ. ಅದ ನತ್ತಲಿಂತ್ರನ ಅವರು ಸಿಂಧಿ ಮತ್ತು ಗಾಂಜಾ ಒಯ್ದು ಗುರು ಗೋವಿಂದ ಭಟ್ರಿಗೆ ಕೊಡ್ತಾರಂತೆ. ಎರಡೂ ಮಂದಿ ಸೇರಿ ಕುಡಿತಾರಂತೆ. ಹಂಗೆ ಊರಾನ್ ಭಕ್ತರೆಲ್ಲರೂ ಶರೀಫಜ್ಜಗೆ ದ್ಯಾಮವ್ವನ ನತ್ತು ಕದ್ದಿ ಅಂತೇಳಿ ಇದು ಮಾಡಿದಾಗ ಶರೀಫಜ್ಜಾರು ಹೋಗಿ ಗುಡಗೇರಿ ದ್ಯಾಮವ್ವಂದು ನತ್ತು ಕದ್ದಿಲ್ಲ ಅಂಥೇಳಿ ಹೇಳ್ತಾರಂತೆ. ಅವಾಗ ಭಕ್ತರೆಲ್ಲರೂ ನೋಡಂಬ ಅಂಥೇಳಿ ಗುಡಿ ಕರ್ಕೊಂಡು ಹೋದಾಗ ಶರೀಫಜ್ಜನ ಜೋಳಗಿ ಒಳಗೂ ಒಂದು ನತ್ತು, ಹೊಳ್ಳಿ ದ್ಯಾಮವ್ವನ ಮೂಗು ಒಳಗೂ ಒಂದು ನತ್ತು ಅಲ್ಲಿ ಇತ್ತಂತೆ. ಇದನ್ನೆಲ್ಲ ನೋಡಿ ಭಕ್ತಾದಿಗಳಿಗೆ ಭಾಳ ಅಂದ್ರೆ ಭಾಳ ಇದಾಗ್ಬಿಡ್ತೈತಂತೆ, ಏನೋ ವಿಚಿತ್ರ ವಿಚಿತ್ರ ಆಕೈತೆ ಅಂತ. ಇದನ್ನೆಲ್ಲ ನೋಡಿ ಪವಾಡ ಶರೀಫಜ್ಜನೂ ಮಾಡಿರ್ತಾನಂತೆ, ಗುಡಿಗೇರಿ ದ್ಯಾಮವ್ವನೂ ಮಾಡಿರ್ತಾನಂತೆ. ಹಂಗೆ ನವರಾತ್ರಿ ಒಳಗೂ ಇಲ್ಲಿ ಭಾರಿ ಅಂದ್ರೆ ಭಾರಿ ಸ್ಪೆಷಲ್ ಇರ್ತೈತಿ. ಒಂಬತ್ತು ಥರ ದೇವಿಗೆ ಅಲಂಕಾರ, ಒಂಬತ್ತು ದಿನಾನೂ ಒಂಬತ್ತು ದೇವಿ ಅಲಂಕಾರ ಮಾಡ್ತಾರೆ ಇಲ್ಲಿ. ನವರಾತ್ರಿ ಲಾಸ್ಟ್ನೇ ದಿನ ಭಾರಿ ಮಸ್ತ್ ಅಲಂಕಾರ ಮಾಡಿರ್ತಾರೆ ಇಲ್ಲಿ. ಹೊಳ್ಳಿ ಭಕ್ತಾದಿಗಳಿಗೆ ಡೈಲಿ ಊಟ ಇರ್ತೈತಿ ಇಲ್ಲಿ. ನಾವು ಹೋಗಿದ್ವಿ, ಹಂಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದ್ವಿ ಅಷ್ಟೇ. ಇದೊಂದು ವಿಡಿಯೋ ಮಾಡಿದ್ವಿ. ಈಗ ಮುಂದೆ ಬರೋದ ಗುಡಿಗೇರಿ ರೀ. ಗುಡಿಗೇರಿ ಆಲ್ರೆಡಿ ಬಂದೈತಿ. ಗುಡಿಗೇರಿ ರೈಲ್ವೆ ಸ್ಟೇಷನ್ ಇದೆ. ಗುಡಿಗೇರಿ ರೈಲ್ವೆ ಸ್ಟೇಷನ್ ಬಂತು. ಇಲ್ಲಿಂದ ಇಳ್ಕೊಂಡು ಹೊಕ್ಕೇವ್ರಿ ಈಗ.
ಸ್ಟೇಷನ್ ಒಳಗಿತ್ತಲ್ಲ ಅದೆಲ್ಲ ಮೈಲಾರ ಗುಡ್ಡಕ್ಕೆ ಹೋಗೋ ಮಂದಿ ರೀ. ಆಲ್ಮೋಸ್ಟ್ ಆಲ್ ಮೈಲಾರ ಗುಡ್ಡಕ್ಕೆ ಹೋಗೋ ಮಂದಿ ಭಾಳ ಇರ್ತೈತಿ. ಹಂಗೆ ಬೆಂಗಳೂರು ಆ ಕಡೆ ಹೊಕ್ಕಿರ್ತಾರ. ರೈಲ್ವೆ ರೈಲ್ವೆ ಇಳ್ಕೊಂಡು ಈ ಕಡೆ ಗುಡಿ ಕಡೆ ಹೊಂಟಿದ್ವಿ ನೋಡ್ರಿ ಈಗ. ಆಲ್ಮೋಸ್ಟ್ ಆಲ್ ನಮ್ಮ ಸಂಶಿ ಮಂದಿನೂ ಭಾಳ ಬಂದಿರ್ತೈತ್ರಿ ಇಲ್ಲಿಗೆ. ಗುಡಗೇರಿ ದ್ಯಾಮವ್ವಂದು ಫುಲ್ ಹ್ಯಾವಿ ಗದ್ಲಿತ್ರಿ. ಪಾಳೆ ಅಂತರ್ಕಿ ನಾವು ಅಂತರ್ಕಿ ಹಚ್ಚಿಲ್ಲ. ಸೇಮ್ ಸವದತ್ತ್ಯಾಗ ಹೆಂಗೆ ಎಲ್ಲಮ್ಮನ ಗುಡ್ಡಕ್ಕೆ ಎಲ್ಲಮ್ಮನ ದರ್ಶನಕ್ಕೆ ನಿಂತಿರ್ತಾರ, ಅದೇ ಟೈಪ ಇಲ್ಲಿ ಅಷ್ಟು ಗದ್ದಲ, ಹ್ಯಾವಿ ಗದ್ಲಿತ್ತು. ಆದರೂ ದೇವಿ ದರ್ಶನ ಮಾಡ್ಕೊಂಬಂದೇವಿ. ಈ ವಿಡಿಯೋದೊಳಗೆ ಐತಿ, ತೋರಿಸ್ತೇನೆ ನೋಡ್ರಿ ದೇವಿ ದರ್ಶನ ಮಾಡಿದ್ದೆ. ಎಲ್ಲರೂ ದೇವಿನ ನೋಡಿ ಕಣ್ತುಂಬ್ಕೋರಿ.
ಇಲ್ಲಿ ಕಾಣ್ತಾವಲ್ಲ, ಹಿಂಗೆ ಕಾಣ್ತಾವ. ಹಿಂಗೆ ಗುಡಿಯಿಂದ ಬರ್ಬೇಕು, ಗುಡಿಯಿಂದ ಬರ್ಬೇಕು, ಗುಡಿಯಿಂದ ಬರ್ಬೇಕು. ಪಾಳೆ ಹಿಂಗೆ ಹೋಗಿ ಹಿಂಗೆ ಬರ್ಬೇಕು.
ದ್ಯಾಮವ್ವ ಶರೀಫಜ್ಜ ಅಂತ ನೋಡ್ರಿ, ಇಲ್ಲಿ ನೋಡ್ರಿ ಗುಡಗೇರಿ ದ್ಯಾಮವ್ವನ
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ.
ದ್ಯಾಮವ್ವ ಎಲ್ಲ ಬಂಗಾರ ಬಂಗಾರ ಅಂತ ನೋಡ್ರಿ ಸರ್. ಅಲ್ಲೇ ಓಂ ಶ್ರೀ ವಿಶ್ವನಾಥ ಅಂತೇಳಿ ಬರ್ದಾರ.
ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ನೋಡ್ರಿ, ಸ್ವಾಮಿಗಳು ವಿಡಿಯೋ ಮಾಡಂಗಿಲ್ಲ ಅಲ್ಲೇ.
ವಾವ್!
ಎಲ್ಲ ದರ್ಶನ ಮಾಡ್ಕೊಂಡು ಪ್ರಸಾದಕ್ಕೆ ಹೊಂಟಿದ್ವಿ ರೀ. ನಾನು ಪಮ್ಯ ಕೂಡ. ಪಮ್ಯಾರ ಗಾಡ್ಯಾಗ ಬಂದಿದ್ರಂತ, ಟಾಟಾ ಎ ಸಿ ಗಾಡ್ಯಾಗ. ಪ್ರಸಾದಕ್ಕೆ ಬಂದೇವು ನೋಡ್ರಿ. ಈಗ ಅಂಬ್ರ ನೋಡ್ರಿ ಇಲ್ಲಿ ಹೆಂಗೆ ನೋಡತ್ತಾನ ನಮ್ಮ ಮಲ್ಕ್ಯಾರ ಇವ. ಪ್ರಸಾದಕ್ಕೆ ಮಂದಿ ನೋಡ್ರಿ, ಅಲ್ಲೇ ಭಾಳ ಮಂದಿ ಇತ್ತು. ಮತ್ತೆ ಇನ್ನೊಂದು ವಿಡಿಯೋದಾಗ ಸಿಗೋಣ. ಜೈ ಹಿಂದ್.